ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಭಾರತೀಯ ಜನತಾ ಪಾರ್ಟಿ ಸೆಪ್ಟೆಂಬರ್ ಎರಡನೇ ತಾರೀಕಿನಿಂದ ಸದಸ್ಯತ್ವ ಅಭಿಯಾನವನ್ನು ಶುರು ಮಾಡಿಕೊಂಡಿದೆ. ತಾವು ಸದಸ್ಯರಾಗಲು ಬಯಸಿದ್ದಲ್ಲಿ ಎಂಟು ಎಂಟು ಸೊನ್ನೆ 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 ಎರಡು ಸೊನ್ನೆ ಎರಡು ನಾಲ್ಕು ಈ ಸಂಖ್ಯೆಗೆ ಮಿಸ್ ಕಾಲನ್ನು ನೀಡಿ ಪ್ರಪಂಚದ ಅತಿದೊಡ್ಡ ರಾಜಕೀಯ ಪಕ್ಷವಾಗಿರುವ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿ ಭವ್ಯ ಭಾರತದ ಭವಿಷ್ಯತ್ತಿನ ನಿರ್ಮಾಣದಲ್ಲಿ ತಮಗೆ ಆಕಾಂಕ್ಷೆ ಇದ್ದರೆ, ಭಾರತದ ಇತಿಹಾಸವನ್ನು ಪುನರುತ್ಥಾನದಲ್ಲಿ ತಮಗೆ ನಂಬಿಕೆ ಇದ್ದರೆ, ಬಲಿಷ್ಠ ಭಾರತವನ್ನು ಕಟ್ಟುವಲ್ಲಿ ತಮಗೆ ತಮಗೆ ಆಕಾಂಕ್ಷೆ ಇದ್ದರೆ, ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿ ಭವ್ಯ ಭಾರತದ ಇತಿಹಾಸವನ್ನು ನಿರ್ಮಾಣ ಮಾಡುತ್ತಾ ಬಲಿಷ್ಠ ಭಾರತವನ್ನು ಮತ್ತು ಪ್ರಪಂಚದ ಮೂರನೇ ಅತಿದೊಡ್ಡ ಆರ್ಥಿಕತೆಯನ್ನು ಮಾಡ್ತಕ್ಕಂತಹ ಸಂಕಲ್ಪಕ್ಕೆ ಇಂಬು ನೀಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.